Hi all, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾವು ಕೂಡ ತುಂಬ ಸೂಪರಾಗಿದ್ದೀವಿ ಫ್ರೆಂಡ್ಸ್. ಇವತ್ತು ನಮ್ಮ ಫ್ಯಾಟ್ ಲಾಸ್ ಜರ್ನಿಯ, weight loss ಜರ್ನಿಯ 6ನೇ ದಿವಸ ಆಗಿರುತ್ತೆ. ಕಣ್ಣು ತುಂಬ ಊದ್ಕೊಂಡ್ಬಿಟ್ಟಿದೆ. ನಾನು ಕಣ್ಣು ನೋವು ಬಂದಿದೆ ಅಂತ ಮುಂಚೆ ವೀಡಿಯೋನಲ್ಲಿ ಹೇಳಿದ್ನಲ್ಲ, ಅಂದರೆ ಕಣ್ಣಲ್ಲೆಲ್ಲ ಗುಳ್ಳೆಗಳಾಗಿ ಅದು ಹೀಟು, ಅಷ್ಟು ಹೀಟ್ ಆಗಿಬಿಟ್ಟಿದೆ. ಬಾಡಿ ಏನಾಗಿದೆ ಅಂತಲೇ ಗೊತ್ತಿಲ್ಲ. ಕಣ್ಣು ಉಜ್ಜಿ ಉಜ್ಜಿ ಕಣ್ಣು ಕೆಳಗಡೆ ಎಲ್ಲ ದಪ್ಪಾಗಿ ಏನು ಗೊತ್ತಿಲ್ಲ. ಲಾಸ್ಟ್ ಇಯರು ಸೇಮ್ ಇದೇ ಥರನೇ ಆಗಿತ್ತು. ಅದು ಆಗಸ್ಟ್ ಸೆಪ್ಟೆಂಬರ್ ಆ ಥರ ಆಗಿತ್ತು ಆ ಮಂತಲ್ಲಿ. ಇವಾಗ ಕಣ್ಣು ನೋಡ್ಬೋದು ನಂದು ಹೆಂಗಾಗಿದೆ ಅಂದರೆ, ಅದು ಉಜ್ಜಿ ಕಣ್ಣನ್ನು ಅದು ಒಂಥರ ಇಚ್ಚಿಂಗ್ ಆಗ್ತಾಯಿತ್ತು. ಹಾಗಾಗಿ ನನಗೆ ಕಂಟಿನ್ಯೂಸ್ ವೀಡಿಯೋಸ್ ಮಾಡೋಕ್ಕೂ ನನಗೆ ಕಷ್ಟ ಆಗ್ತಾಯಿದೆ. ಮಕ್ಕಳು ಸ್ಕೂಲ್ ಕಳಿಸ್ಬೇಕು, ನಿದ್ದೆ ಸರಿಯಾಗಿ ಆಗ್ತಿಲ್ಲ, ಈ ಥರ ಆಗಿ ಸ್ವಲ್ಪ ಆ ಕಡೆ ಈ ಕಡೆ ಆಗ್ತಾಯಿದೆ. ಇನ್ನು ಬೆಳಗ್ಗೆನೇ ರೂಟೀನ್ ಸ್ಟಾರ್ಟ್ ಆಗುತ್ತೆ. ಬೆಳಗ್ಗೆ 4:30-5 ಗಂಟೆಗೆ ಎದ್ರೇ ನನಗೆ ಸ್ವಲ್ಪ ಕೆಲಸಗಳು ಬಿಡುವಿನ ಆರಾಮವಾಗಿ ಮಾಡ್ಕೋಬೋದು, ಸ್ವಲ್ಪ ರಿಲ್ಯಾಕ್ಸ್ ಆಗಿ. ಇಲ್ಲ ಅಂತಂದರೆ ತುಂಬ ಗಡಿಬಿಡಿ ಆಗುತ್ತೆ. ಇನ್ನು ಮಕ್ಕಳಿಗೆ ಸ್ನ್ಯಾಕ್ಸ್ಗೆ ಅಂತ ಹೇಳಿ ಇವತ್ತು ಪೇರು ಗೋವಾನ ಕೊಡ್ತಾಯಿದ್ದೀನಿ. ಚೆನ್ನಾಗಿತ್ತು ಇದು ಫ್ರೂಟು. ಮಧ್ಯಾಹ್ನ ಸ್ನ್ಯಾಕ್ಸಿಗೂ ನಾನು ಇದನ್ನೇ ತಗೊಂಡೆ. ಇನ್ನು ಅವ್ರಿಗೆ ಬ್ರೇಕ್ಫಾಸ್ಟ್ಗೆ ಅಂತ ಹೇಳಿ ಇಡ್ಲಿ ಮಾಡಿದ್ದೆ. ಅದನ್ನು ಮತ್ತು ತಿನ್ನಿಸಿ ಸ್ನ್ಯಾಕ್ಸಿಗೆ ಪೇರು ಹಾಕಿ ಕಳಿಸಿದ್ದೀನಿ. ಇನ್ನು ನೆಕ್ಸ್ಟ್ ನಾವು ಇದೇ ಹಿಟ್ಟನ್ನು ಬಳಸ್ಕೊಂಡು ನಾನು ನಮಗೂ ಕೂಡ ಬ್ರೇಕ್ಫಾಸ್ಟ್ ಮಾಡಿಕೊಂಡೆ. ಬೇರೆ ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳುವಷ್ಟು ಒಂದು ಪೇಷನ್ಸ್ ಇರಲಿಲ್ಲ ನಮಗೆ. ಹೆಂಗಾಗುತ್ತೆ ಅಂತಂದರೆ ಮಕ್ಕಳನ್ನ ನೋಡಿಕೊಂಡು ಮನೆ ಕೆಲಸ ಎಲ್ಲ ನೋಡಿಕೊಂಡು ನಮಗಂತ ಮಾಡ್ಕೊಳ್ಳೋಕ್ಕೆ ಒಂದೊಂದು ಸರ್ತಿ ಬೇಜಾರಾಗುತ್ತೆ, ಲೇಜಿನೆಸ್ ಆಗುತ್ತೆ. ಆ ಥರ ಇದ್ದಾಗ ಏನಿರುತ್ತೆ ಅದರಲ್ಲೇ ಸ್ವಲ್ಪ ಮಾಡ್ರೇಟ್ ಬೇರೆ ಥರ ಹೆಲ್ದಿಯಾಗಿ ಮಾಡ್ಕೊಳ್ಳೋದು ಬೆಸ್ಟು. ಇಡ್ಲಿ ಒಳ್ಳೆಯದೇ, ಸ್ಟೀಮ್ ಮಾಡಿರೋದ್ರಿಂದ ಅದು ಒಳ್ಳೆಯದೇ, ಹಾಗಾಗಿ ಏನು ಪ್ರಾಬ್ಲಮ್ ಇಲ್ಲ. ಇನ್ನು ಹಾಗಾಗಿ ನಾನು ಬೆಂಡೆಕಾಯಿನ ನೈಟೇ ತೊಳೆದಿಟ್ಟಿದ್ದೆ, ಅದನ್ನೆಲ್ಲ ಕಟ್ ಮಾಡಿ ಮಕ್ಕಳಿಗೆ ಇವತ್ತು ಲಂಚ್ಗೆ ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ ಕೊಡ್ತಾಯಿದ್ದೀನಿ. ಇವತ್ತು ಒಂದು High protein ಇರುವಂಥ ಒಂದು ಡಿನ್ನರ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ತುಂಬ ಈಸಿಯಾಗಿ ಮತ್ತು ಟೇಸ್ಟಿಯಾಗಿ ಮಾಡ್ಕೋಬೋದು. ಏನಾದರೂ ತಿನ್ನಬೇಕು ಖಾರ ಖಾರವಾಗಿ ಅಂತ ಅನ್ನಿಸ್ದಾಗ ಮಾಡ್ಕೊಂಡು ತಿನ್ಬೋದು. ಏನು ಎಲ್ಲನೂ ತಿನ್ನಬೇಕು ಅಂತ ಹೇಳಿ ಏನು ರೂಲ್ಸ್ ಇರೋದಿಲ್ಲ ಅಲ್ಲ. ಕೆಲವಷ್ಟನ್ನು ನಾವು ಕ್ವಾಂಟಿಟಿ ಕಂಟ್ರೋಲ್ ಮಾಡಿ ಎಲ್ಲವನ್ನೂ ತಿನ್ಬೋದು, ತಿನ್ನೋದಕ್ಕೆ ಏನೂ ಪ್ರಾಬ್ಲಮ್ ಇಲ್ಲ. ನಾನು ಎಷ್ಟು kg ಕಮ್ಮಿ ಮಾಡ್ಕೋತೀವಿ ಅನ್ನೋದು ನಮ್ಮ ಮೇಲೆ ಡಿಪೆಂಡು. ನಾವು ಯಾವ ರೀತಿ ತಿಂತೀವಿ, ನಮ್ಮ ಫುಡ್ ರುಟೀನ್ ಹೇಗೆ ಹೋಗ್ತಾ ಇದೆ ಅನ್ನೋದು ನಮ್ಮ ಒಂದು ಮೈಂಡ್ಸೆಟ್ ಮೇಲೆ ಹೋಗುತ್ತೆ. ಇವಾಗ ನಾನು ಹೆಲ್ದಿಯಾಗಿ ತಿಂತಾಯಿದ್ದೀನಿ ಅಂತ ಹೇಳಿ ನಮ್ಮ ಕಾನ್ಷಿಯಸ್ ಆಗಿದ್ವಿ ಅಂದರೆ ಆರಾಮವಾಗಿ ನಾವು ಹೆಲ್ದಿಯಾಗಿ ತಿಂತಾ ಹೋಗ್ತೀವಿ.
ಆ ಥರ ತಿಂತಾ ಹೋಗ್ಬೋದು. ಇನ್ನು ಅದೇ ಉಳಿದಿರೋ ಇಡ್ಲಿ ಹಿಟ್ಟಿಗೆ ನಾನಿಲ್ಲಿ ರಾಗಿ ಹಿಟ್ಟನ್ನ ಸೇರಿಸ್ಕೊತಾ ಇದ್ದೀನಿ. ರಾಗಿ ಇಡ್ಲಿ ಥರ ನೀವು ಬರೀ ರಾಗಿ ಹಿಟ್ಟಿಂದ ರಾಗಿ ಇಡ್ಲಿ ಮಾಡಿಕೊಂಡ್ರೆ ಅಷ್ಟು ಚೆನ್ನಾಗಿ ಬರಲ್ಲ. ಹಿಟ್ಟು ಉಳಿದಿತ್ತು, ಅದಕ್ಕೆ ನಾನು ರಾಗಿ ಹಿಟ್ಟನ್ನ ಸೇರಿಸಿ, ಇಡ್ಲಿ ರವೆ ಹಿಟ್ಟಿಗೆ ರಾಗಿ ಹಿಟ್ಟನ್ನ ಸೇರಿಸಿ ಅದಕ್ಕೆ ನಾನು ತುರಿದಿರೋಂಥ ಕ್ಯಾರೆಟ್ನ ಸೇರಿಸ್ಕೊತಾ ಇದ್ದೀನಿ. ಇನ್ನೂ ಸ್ವಲ್ಪ ಫೈಬರ್ ಜಾಸ್ತಿ ಸಿಗಲಿ ಅನ್ನೋ ಕಾರಣಕ್ಕೆ. ಬ್ರೇಕ್ಫಾಸ್ಟ್ಗೆ ನಾನಿವತ್ತು 2 ಇಡ್ಲಿನ ತಗೊಂಡಿದ್ದೀನಿ ಫ್ರೆಂಡ್ಸ್. ಈ ಥರ ತೊಗೊಳ್ದಿದ್ರೆ ಸ್ಟೀಮ್ ಮಾಡಿರೋ ಇಡ್ಲಿ ಏನೂ ಪ್ರಾಬ್ಲಮ್ ಇಲ್ಲ. ಈ ಒಂದು ತಿಂಗಳಲ್ಲಿ ತುಂಬ ಹೆಲ್ತ್ ಪ್ರಾಬ್ಲಮ್ ಆಯಿತು. ಹೀಟ್ ಅಂದರೆ ಅಷ್ಟು ಬಾಡಿ ಹೀಟಾಗಿತ್ತು. ಏನಾಗಿದೆ ಅಂತಲೇ ಗೊತ್ತಾಗ್ತಿಲ್ಲ, ಅಷ್ಟು ಪ್ರಾಬ್ಲಮ್ ಆಗ್ತಾಯಿದೆ. ಇನ್ನು ವೀಡಿಯೋಸ್ ಕಂಟಿನ್ಯೂ ಮಾಡಲಿಲ್ಲ ಅಂದರೆ ತುಂಬ ಪ್ರಾಬ್ಲಮ್ ಆಗಿಬಿಡುತ್ತೆ. ನಾವು ಒಂದು ವರ್ಷದಲ್ಲೇ ವೀಡಿಯೋ ನಮ್ಮ ಚಾನಲ್ ಮಾನಿಟೈಸೇಷನ್ ಮಾಡ್ಕೋಬೇಕು. ನಮ್ಗೆ ಅದರದೇ ಆದಂಥ ಒಂದಷ್ಟು ರೂಲ್ಸ್ ಇದೆ. ನಮಗೆ ನಮ್ಮದೇ ಏನೇ ಇರಲಿ ಪ್ರಾಬ್ಲಮ್ಮು, ನಮ್ಮದು ಹೆಲ್ತ್ ಪ್ರಾಬ್ಲಮ್ ಇರಲಿ, ಕಷ್ಟ ಆದರೂ ಪರವಾಗಿಲ್ಲ, ನಾನು ವೀಡಿಯೋಸ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಏಕೆಂದರೆ ಇಬ್ಬರನ್ನ ಮಕ್ಕಳನ್ನ ನೋಡಿಕೊಂಡು ನಾವು ಮನೇನ ನೋಡಿಕೊಂಡು ಒಂದು ವೀಡಿಯೋ ಮಾಡೋದು ಅಷ್ಟು ಈಸಿ ಅಲ್ಲ. ಅದರಲ್ಲೂ ಯೂಟ್ಯೂಬ್ ವೀಡಿಯೋ ನಾವು ನೋಡಿದಷ್ಟು ಈಸಿಯಾಗಿರಲ್ಲ. ಪ್ರತಿಯೊಂದನ್ನು ನಾವು ಕ್ಯಾಪ್ಚರ್ ಮಾಡ್ಕೋಬೇಕಾಗತ್ತೆ, ಪ್ರತಿಯೊಂದು ಡೀಟೇಲ್ಸ್ ಕಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಅದಕ್ಕೆ ನಾವು ಬೇಗ ಬೇಗ ಅಡುಗೆ ಮಾಡುವಾಗ ಈಸಿಯಾಗಿ ಮಾಡಿಬಿಡ್ತೀವಿ, ಬಟ್ ಇಲ್ಲಿ ನಾವು ಎಲ್ಲನೂ ಕ್ಯಾಮ್ರಾ ಸೆಟ್ ಮಾಡಿ ಪ್ರತಿಯೊಂದನ್ನು ವೀಡಿಯೋ ಕ್ಲಿಪ್ಪಿಂಗ್ಸ್ ತೊಗೋಬೇಕಾಗತ್ತೆ. ಅದಾದಮೇಲೆ ಅಷ್ಟಕ್ಕೆ ಮುಗಿಯೋದಿಲ್ಲ, ಎಡಿಟಿಂಗು, ಅದಕ್ಕೆ ತಮ್ನೇಲು, ಇದೇ ರೀತಿ ತುಂಬ ಕೆಲಸಗಳಿರುತ್ತೆ. ಅದನ್ನೆಲ್ಲ ಮಾಡಿಕೊಂಡಾಗ ಮಾತ್ರ ಒಂದು ವೀಡಿಯೋ ಬರೋಕ್ಕೆ ಸಾಧ್ಯ. ಅದ್ರ ಹಿಂದೆ ಎಫರ್ಟ್ಸ್ ತುಂಬ ಇರುತ್ತೆ. ಬಟ್ ನಮ್ಮ ವೀಡಿಯೋ ನೋಡುವಾಗ ನಮಗಷ್ಟು ಗೊತ್ತಾಗಲ್ಲ, ಸುಮ್ಮನೆ ವೀಡಿಯೋ ಹಾಕಿದ್ದಾರೆ ಅಂದ್ಕೊತೀವಿ, ಬಟ್ ತುಂಬಾ ಕೆಲಸಗಳಿರುತ್ತೆ. ಈಗ ನಾನು ಬ್ರೇಕ್ಫಾಸ್ಟ್ಗೆ 2 ಇಡ್ಲಿ ತಗೋತಾ ಇದ್ದೀನಿ. ಬೆಳಗ್ಗೆನೇ ಒಂದೊಂದು ಸರ್ತಿ ಚಪಾತಿ ಮಾಡಿರ್ತೀನಿ. ಇಲ್ಲ ನಂಗೆ ಆಗಿಲ್ಲ ಅಂತಂದಾಗ ಬೆಳಗ್ಗೆ ರೈಸ್ ಐಟಮ್ ಏನಾದರೂ ಮಾಡಿ ಮಧ್ಯಾಹ್ನಕ್ಕೆ ನಾನು ಜೋಳದ ರೊಟ್ಟಿ ಮಾಡ್ತೀನಿ. ಚಪಾತಿಗಿಂತ ಸ್ವಲ್ಪ ಜೋಳದ ರೊಟ್ಟಿ ಒಳ್ಳೆಯದು. ಒಂದು ಅಥವಾ ಒಂದು ತಿಂದರೆ ಬೆಸ್ಟು. ಇಲ್ಲ ನಮಗೆ 2 ತಿಂತೀವಿ ಅಂದರೆ ಎರಡು ಜೋಳದ ರೊಟ್ಟಿ ತೊಗೋಬೋದು. ನೈಟ್ ಡಿನ್ನರ್ ನೀವು ಲೈಟಾಗಿ ತಗೊಳ್ಳಿ. ಮಧ್ಯಾಹ್ನ ಚೆನ್ನಾಗಿ ಊಟ ಮಾಡಿ, ಅಂದರೆ ನಿಮಗೆ ಫಿಲ್ಲಿಂಗ್ ಆಗೋ ಥರ, ಅಂದರೆ ತುಂಬ ಹೊಟ್ಟೆ ಫುಲ್ ಮಾಡಿಕೊಂಡು ಹೆವಿಯಾಗಿ ಕೂಡ ತಿನ್ಕೋಬೇಡಿ. ತಿಂದಿರುವಂಥ ಸ್ಯಾಟಿಸ್ಫ್ಯಾಕ್ಷನ್ ಇರುವಷ್ಟು ಮಾತ್ರ ತಿನ್ಕೊಳ್ಳಿ, ಅದಕ್ಕಿಂತ ಜಾಸ್ತಿ ಬೇಡ. ಅದ್ರ ಮೇಲೆ ನಾನು ಒಂದು ಗ್ಲಾಸ್ ಮಜ್ಜಿಗೆ ತೊಗೋತೀನಿ, ಇಲ್ಲ ರಾಗಿ ಅಂಬಲಿ ಆ ಥರ ಮಾಡಿಕೊಂಡು ಆ ಥರ ತೊಗೋತೀವಿ. ನಾನಿವತ್ತು ಬೆಂಡೆಕಾಯಿ ಬೆಳಗ್ಗೆನೇ ಮಾಡಿದ್ನಲ್ಲ, ಅದು ಸ್ವಲ್ಪನೇ ಆಗಿಬಿಡ್ತು, ನಮಗೆಲ್ಲರಿಗೂ ಸಾಕಾಗಲ್ಲ ಅಂಥೇಳಿ ಮತ್ತೆ ನಾನು ಇವತ್ತು ತೋಫುನ ಮಾಡ್ತಾಯಿದ್ದೀನಿ. ತೋಫುವಲ್ಲಿ ಪನ್ನೀರ್ಗೆ ನೀವು ಕಂಪೇರ್ ಮಾಡಿದಾಗ ತೋಫು ಒಳ್ಳೆಯದು. ಇನ್ನು weight loss ಮಾಡೋರಿಗೆ, ಡಯಟ್ ಮಾಡೋರಿಗೆ ತೋಫು ಅಂತೂ ಬೆಸ್ಟ್ ಆಪ್ಷನ್ನು. ಅದರದ್ದೊಂದು ಕರಿ ಮಾಡೋಣ ಅಂಥೇಳಿ ಚಪಾತಿ ಹೇಗೂ ಮಾಡಿದ್ನಲ್ಲ ಅದಕ್ಕೆ ಕರಿ ಆಗುತ್ತೆ ಅಂಥೇಳಿ ತೋಫು ಕರಿ ಮಾಡ್ತಾಯಿದ್ದೀನಿ. ಸಿಂಪಲ್ಲಾಗಿ ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ ಅದನ್ನು ಹಾಕಿ ಗ್ರೇವಿ ಥರ ಮಾಡಿಕೊಂಡು ತೋಫುನ ಮಾಡ್ಕೋತಾ ಇದ್ದೀನಿ. ಇನ್ನು ಇವತ್ತು ಡಿನ್ನರ್ಗೆ ಏನು ಪ್ಲ್ಯಾನ್ ಮಾಡಿರೋ ಹಾಗೆ ಒಂದು ಸೂಪ್ ಮತ್ತು High protein ಇರುವಂಥ ಒಂದು ಕಟ್ಲೆಟ್ನ ತೋರಿಸ್ತಾ ಇದ್ದೀನಿ. ಆವಾಗಲೇ ಹೇಳ್ದಂಗೆ ಹೆಲ್ತ್ ಪ್ರಾಬ್ಲಮ್ ತುಂಬ ಆಗ್ತಾಯಿದೆ, ಆದರೂ ವೀಡಿಯೋಸ್ ಡಿಸ್ಕಂಟಿನ್ಯೂ ಮಾಡಬಾರ್ದು ಅನ್ನೋ ಕಾರಣಕ್ಕೆ, ಯಾಕಂದರೆ ಒಂದು ಜರ್ನಿ ಸ್ಟಾರ್ಟ್ ಮಾಡಿದಾಗ ನಾವು ವ್ಲಾಗ್ ಹಾಕ್ತೀವಿ ಅಂದರೆ ಅದನ್ನು ನೀವು ಒಂದು ದಿವಸ ಹಾಕಿ ಮತ್ತೆ ಒಂದು ತಿಂಗ್ಳಿಗೆ ಬಿಟ್ಟು ಹಾಕಿದ್ರು ಅಲ್ಲೇನೂ ಪ್ರಾಬ್ಲಮ್ ಇಲ್ಲ. ಬಟ್ ನಾವಿಲ್ಲಿ ಒಂದು ಚಾಲೆಂಜ್ ಅಂತ ತಗೊಂಡಾಗ ನಾವು ಅದನ್ನು ಕಂಟಿನ್ಯೂ ಮಾಡಲೇಬೇಕಾಗತ್ತೆ. ಮಿಡಲಲ್ಲಿ ಬಿಟ್ಟಾಗ ಆಗ ಅದು ನಮಗೂ ಕೂಡ ಬ್ಯಾಡ್ ಇಂಪ್ಯಾಕ್ಟ್ ಆಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಎಷ್ಟೇ ಪ್ರಾಬ್ಲಮ್ ಆಗ್ತಾಯಿದ್ರು ನಾನು ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆದಷ್ಟು ನಾನು ಪ್ಲ್ಯಾನ್ ಮಾಡ್ಕೋತಾ ಇದ್ದೀನಿ ನೆಕ್ಸ್ಟ್ ಡೇಗೆ ಏನು ಮಾಡ್ಕೋಬೇಕು ಅಂತ. ಆ ಥರ ಮುಂಚೆನೇ ಪ್ಲ್ಯಾನ್ ಮಾಡ್ಕೊಂಡಾಗ ಸ್ವಲ್ಪ ನಮಗೆ ಈಸಿ ಆಗುತ್ತೆ ನೆಕ್ಸ್ಟ್ ಡೇ ಕೆಲಸಗಳು. ಬೆಳಗ್ಗೆ ಬ್ರೇಕ್ಫಾಸ್ಟು, ಮಧ್ಯಾಹ್ನ ಲಂಚಕ್ಕೆ ಪ್ಲ್ಯಾನ್ ಇರುತ್ತೆ. ಆದರೆ ನೈಟ್ ಡಿನ್ನರ್ಗೆ ನಾವು ಮನೆಯವ್ರಿಗೆ ಏನೇ ಮಾಡಿದರೂ ಕೂಡ ನಮಗಂತ ಹೇಳಿ ನಾವು ಏನೋ ಒಂದು ಹೆಲ್ದಿಯಾಗಿ ಇರಬೇಕು, ಅದು ವೆಯ್ಟ್ ಲಾಸ್ಗೂ ಹೆಲ್ಪ್ ಆಗಬೇಕು, ಆ ಥರದ ಒಂದು ರೆಸಿಪಿಗಳನ್ನು ನಾವು ಮಾಡಬೇಕಾಗತ್ತೆ. ನಾನು ಆದಷ್ಟು ಜಾಸ್ತಿ ಪ್ರಿಫರ್ ಮಾಡೋದು ಅಂದರೆ ಸೂಪು ತುಂಬ ಬೆಸ್ಟ್ ಆಪ್ಷನ್ ಅಂತ ಹೇಳ್ತೀನಿ. ಒಂದು ಬೌಲಷ್ಟು ಸೂಪ್ ಕುಡಿದ್ಬಿಟ್ರೆ ಫಿಲ್ಲಿಂಗ್ ಆಗಿರುತ್ತೆ, ಆಮೇಲೆ ನೈಟ್ ನಿಮಗೆ ಹಸಿವು ಕೂಡ ಆಗೋದಿಲ್ಲ. ಇನ್ನು ಮಧ್ಯಾಹ್ನಕ್ಕೆ ನಾನಿಲ್ಲಿ ಒಂದು ಚಪಾತಿ ಮತ್ತು ತೋಫು ಕರಿ ಮಾಡಿದ್ನಲ್ಲ, ಅದರ ಜೊತೆಗೆ ಬೆಂಡೆಕಾಯಿ ಇಷ್ಟನ್ನು ತಗೋತಾ ಇದ್ದೀನಿ. ಇನ್ನು ನಾನು ನೈಟ್ ಡಿನ್ನರ್ಗೆ ಆವಾಗಲೇ ಹೇಳಿದಾಗೆ ಸೋಯಾ ಕಟ್ಲೆಟ್ನ ಮಾಡ್ತಾಯಿದ್ದೀನಿ. ಫಸ್ಟಿಗೆ ಇವಾಗ ಸೋಯಾನ ನಾನು 1 ಗಂಟೆ ಮುಂಚೆ ನೆನೆ ಹಾಕಿದ್ದೆ, ಅದನ್ನು ಇವಾಗ ನಾನು ಬಾಯ್ಲ್ ಮಾಡೋಕ್ಕೆ ಇಡ್ತಾಯಿದ್ದೀನಿ. ಅದು ಚೆನ್ನಾಗಿ ಬಾಯ್ಲ್ ಆಗಿ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಬಾಯ್ಲ್ ಮಾಡ್ಕೊಳ್ಳಿ. ಇದಕ್ಕೆ ನಾನಿಲ್ಲಿ ರೋಲ್ಡ್ ಓಟ್ಸ್ ಪೌಡರ್ನ ಸೇರಿಸ್ಕೊತಾ ಇದ್ದೀನಿ. ನೀವೆಷ್ಟು ಮಾಡ್ಕೋತೀರಾ ಅದ್ರ ಮೇಲೆ ಡಿಪೆಂಡು. ಆದಷ್ಟು ಓಟ್ಸ್ ಪೌಡರ್ನ ಜಾಸ್ತಿ ತೊಗೊಳ್ಳಿ. ಅದಕ್ಕೆ ನಾನೀಗ ಸಣ್ಣದಾಗಿ ಹೆಚ್ಚಿರೋಂಥ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಸೇರಿಸ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ ಕೂಡ ಸೇರಿಸ್ಬೋದು. ನಾನಿಲ್ಲಿ ಖಾರಕ್ಕೆ ಮಕ್ಕಳಿಗೂ ತಿಂತಾರಲ್ಲ, ಹಾಗಾಗಿ ಹಸಿಮೆಣಸಿನ್ಕಾಯಿನ ಸೇರಿಸ್ತಾ ಇಲ್ಲ, ರೆಡ್ ಚಿಲ್ಲಿ ಪೌಡರ್ ಸೇರಿಸ್ತಾ ಇದ್ದೀನಿ. ಇದರಲ್ಲಿ ಏನಂದರೆ ಯಾವುದರ ಕ್ವಾಂಟಿಟಿ ಜಾಸ್ತಿ ಅಂದರೆ ಓಟ್ಸ್ ಪೌಡರ್ ನೀವು ಕ್ವಾಂಟಿಟಿ ಜಾಸ್ತಿ ಆಗಿಡಿ, ಅಂದರೆ ಅದು ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಇನ್ನು ಕುದಿಸಿರುವಂಥ ಸೋಯಾನ ನೀರೆಲ್ಲ ತೆಗೆದುಬಿಟ್ಟು ಅದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಸೋಯಾನಲ್ಲಿ ತುಂಬಾ ಪ್ರೋಟೀನ್ ರಿಚ್ ಆಗಿರುವಂಥ ಒಂದು ಫುಡ್ ಅದು, ಖಂಡಿತವಾಗಿ ನಿಮ್ಮ ಒಂದು ಡಯಟಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಳಿ. ಇನ್ನು ಅದಕ್ಕೆ ನಾನು ಕಲಸಿರುವಂಥ ಒಂದು ಪೌಡರ್ ಏನು ಇಟ್ಕೊಂಡಿದ್ನಲ್ಲ, ಅದಕ್ಕೆ ಸೋಯಾಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಳ್ಳಿ, ತುಂಬ ತೆಳುವಾಗಿ ಮಾಡ್ಕೋಬೇಡಿ. ನಾನು ತೆಳುವಾಯಿತು, ಮತ್ತೆ ನಾನು ಓಟ್ಸ್ ಪೌಡರ್ ಮಾಡಿಕೊಂಡು ಅದಕ್ಕೆ ಸೇರಿಸ್ಕೊಂಡೆ. ಅದಕ್ಕೆ ಒಂದು ಸ್ವಲ್ಪ ಕೆಂಪು ಖಾರದ ಪುಡಿ, ಗರಂ ಮಸಾಲ, ಉಪ್ಪು ಇಷ್ಟು ಸೇರಿಸಿದ್ರೆ ಈಸಿಯಾಗಿ ನಾವು ಒಂದು 10 ನಿಮಿಷದಲ್ಲಿ ನಮ್ಮ ಡಿನ್ನರ್ ರೆಡಿ ಆಗುತ್ತೆ.
ಸ್ವಲ್ಪ ತೆಳುವಾಗಿತ್ತು ಅಂತ ಹೇಳಿ ನಾನು ಮತ್ತೆ ಓಟ್ಸ್ನ ಸೇರಿಸ್ಕೊಂಡು ಗಟ್ಟಿ ಮಾಡ್ಕೋತಾ ಇದ್ದೀನಿ. ಕೈಯಲ್ಲಿ ತಟ್ಟುವಷ್ಟು ಗಟ್ಟಿ ಮಾಡ್ಕೊಳ್ಳಿ, ನಿಮಗೆ ಕನ್ಸಿಸ್ಟೆನ್ಸಿ ಗೊತ್ತಾಗುತ್ತೆ. ಓಟ್ಸು ಸೋಯಾ ಎರಡೂ ಕೂಡ ನಿಮ್ಮ ವೆಯ್ಟ್ ಲಾಸ್ಗೆ ತುಂಬ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಇದು ಒಂದು ಬೆಸ್ಟ್ ಒಂದು ಆಪ್ಷನ್ ಅಂತ ಇಟ್ಕೊಳ್ಳಿ. ಯಾವಾಗಲಾದರೂ ನಿಮ್ಗೆ ಏನಾದರೂ ತಿನ್ನಬೇಕು ಅನಿಸಿದಾಗ ಇದನ್ನು ಮಾಡ್ಕೊಳ್ಳಿ. ಇದ್ರ ಜೊತೆಗೆ ನಾನು ವೆಜ್ ಸೂಪ್ನ ಮಾಡಿದ್ದೆ. ನೋಡಿ, ಈ ಥರ ನಾನು ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ, ಇದನ್ನು ತಟ್ಟೋದು ಮಿಸ್ ಆಗಿದೆ. ಈ ಥರ ಕೈಯಲ್ಲಿ ಚೆನ್ನಾಗಿ ತುಂಬ ಕಡಿಮೆ ಆಯಿಲ್ ಹಿಡಿಯುತ್ತೆ. ಒಂದು ಹಾಫ್ ಸ್ಪೂನ್ ಆಯಿಲ್ ಹಾಕಿದರೆ ಸಾಕು, ನೀವು ಒಂದು 10 ಕಟ್ಲೆಟ್ನ ಮಾಡ್ಕೋಬೋದು. ಇದರ ಜೊತೆಗೆ ನಾನು ವೆಜಿಟೇಬಲ್ ಸೂಪ್ನ ನೈಟ್ ಡಿನ್ನರ್ಗೆ ತಗೊಂಡೆ. ನೈಟ್ ಡಿನ್ನರ್ಗೆ ನಾನೊಂದು 3 ಈ ಥರದ ಸೋಯಾ High protein ಇರುವಂಥ ಸೋಯಾ ಕಟ್ಲೆಟ್ನ ತಗೊಂಡು ಅದರ ಜೊತೆಗೆ ಒಂದು ಬೌಲ್ ಸೂಪ್ ತೊಗೊಂಡು ನೈಟ್ ಡಿನ್ನರ್ನ ಕಂಪ್ಲೀಟ್ ಮಾಡಿಕೊಂಡೆ. ಈ ವಿಡಿಯೋ ಸ್ವಲ್ಪನಾದರೂ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ನೀವು ಪ್ಲೀಸ್ ಲವ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. ಈ ರೀತಿ ಹೋಗ್ತಾ ಇದೆ. Thanks for watching.